ಕಾಫಿ ಅಂದರೆ ತುಂಬ ಜನರಿಗೆ ಇಷ್ಟ ಆಗುತ್ತೆ ಅಲ್ವಾ? ಕೆಲವರ ದಿನ ಶುರುವಾಗೋದೇ ಕಾಫಿಯಿಂದ, ಒಂದು ಲೋಟ ಕಾಫಿಯಿಂದ ಅಂತ ಹೇಳಬಹುದು. ಬೇರೆ ಬೇರೆ ಥರದಲ್ಲಿ ಕೂಡ ಕಾಫಿಯನ್ನು ಮಾಡ್ತಾರೆ, ತುಂಬ ರುಚಿಯಾಗಿ ಕೂಡ ಮಾಡ್ತಾರೆ. ಆದರೆ ನಮ್ಮ ಹಿರಿಯರೆಲ್ಲ ಕುಡಿತಾ ಇದ್ದಿದ್ದು ಬೆಲ್ಲದ ಕಾಫಿ ಆಲ್ಮೋಸ್ಟ್. ಅದರ ರುಚಿನೇ ಬೇರೆ, ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ವೀಕ್ಷಕರೇ, Bharatha Kannada News ಗೆ ಸ್ವಾಗತ. ಹೌದು, ಈ ಟೀ ಅಂಗಡಿ ಸಖತ್ ಫೇಮಸ್ ಆಗಿದೆ. ಮಂಡ್ಯ ಜಿಲ್ಲೆ ಪಾಂಡವಪುರದಿಂದ KRS ಮಾರ್ಗವಾಗಿ ತೆರಳುವಾಗ ಹಾರೋಹಳ್ಳಿ ಗ್ರಾಮ ಬಿಟ್ಟು ಸ್ವಲ್ಪ ದೂರದಲ್ಲೇ ಒಂದು ಟೀ ಅಂಗಡಿ ಕಾಣಿಸುತ್ತದೆ. ಬೆಂಕಿ ಬೀರಿ ಕಾಫಿ ಕಟ್ಟೆ ಎಂದು ಹೆಸರಿಡಲಾಗಿದೆ. ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದ ನಿವಾಸಿ ಮಾಕಿಗೌಡ ಎಂಬುವರು ಈ ಟೀ ಅಂಗಡಿ ತೆರೆದಿದ್ದು, ಇಲ್ಲಿ ಟೀ ಕಾಫಿ ವಿಶೇಷ ಗಮನ ಸೆಳೆಯುತ್ತದೆ. ನಂದಿನಿ ಹಾಲು ಬಳಕೆ ಮಾಡುತ್ತಾ ಗಟ್ಟಿಯಾದ ಹಾಲಿನಿಂದ ಕಾಫಿ ಟೀಯನ್ನು ಪರಿಶುದ್ಧ ಸಾವಯವ ಬೆಲ್ಲದಿಂದ ತಯಾರು ಮಾಡಲಾಗುತ್ತಿದೆ. ಪ್ರತಿದಿನ ಸುಮಾರು 50 ಲೀಟರಿಂದ 70 ಲೀಟರ್ನಷ್ಟು ನಂದಿನಿ ಹಾಲು ಕಾಫಿ ಟೀಗೆ ಖರ್ಚಾಗುತ್ತಿದೆ. ಪ್ರತಿದಿನ 600ಕ್ಕೂ ಹೆಚ್ಚು ಜನರು ಸುತ್ತಮುತ್ತಲ ಪ್ರದೇಶದಿಂದ ಇಲ್ಲಿಗೆ ಬಂದು ಕಾಫಿ ಟೀ ಸವಿಯುತ್ತಾರೆ. ಒಂದು ಕಾಫಿ ಟೀ ಅಥವಾ ಒಂದು ಟೀಗೆ 12 ರು ನಿಗದಿ ಮಾಡಲಾಗಿದೆ. ಜನರಿಗೆ ಕಾಫಿ ಟೀ ಕೊಡುವಾಗ ಒಂದು ಕಪ್, ಒಂದು ಸಾಸ್, ಒಂದು ಸಣ್ಣದಾದ ಗ್ಲಾಸ್ನ ಲೋಟದಲ್ಲಿ ಸಪ್ಪೆ ಟೀ, ಕಾಫಿ, ಸಾವಯವ ಬೆಲ್ಲ ಮಿಶ್ರಿತ ಮಾಡಿಕೊಳ್ಳಲು ಕಡ್ಡಿ ಸಹಿತ ಜನರಿಗೆ ನೀಡಲಾಗುವುದು. ಶುಗರ್ ಪೇಷಂಟ್ಗಳೂ ಟೀ ಕಾಫಿಯನ್ನು ನೆಮ್ಮದಿಯಾಗಿ ಆತಂಕ ಇಲ್ಲದೆ ಕುಡಿಯಬಹುದಾಗಿದೆ. ಈ ವ್ಯವಸ್ಥೆಯಿಂದ ಹೆಚ್ಚು ಗಮನ ಸೆಳೆದಿದೆ. ಸಾವಯವ ಬೆಲ್ಲವನ್ನು ಈ ಹಿಂದೆ ತಮಿಳುನಾಡು ರಾಜ್ಯದಿಂದ ತರಿಸಿಕೊಳ್ಳಲಾಗುತ್ತಿತ್ತು. ಪ್ರಸ್ತುತವಾಗಿ ಪಾಂಡವಪುರ ತಾಲೂಕಿನ ಸುಂಕತನ್ನೂರು ಗ್ರಾಮದಿಂದಲೇ ಸಾವಯವ ಬೆಲ್ಲ ತರಿಸಿಕೊಳ್ಳಲಾಗುತ್ತಿದೆ. ರೈತರಿಗೆ ಟೀ ಕಾಫಿ ದರದಲ್ಲಿ ರಿಯಾಯಿತಿ ನೀಡಲಾಗುತ್ತಿದೆ. ರೈತರು ಗದ್ದೆ ಜಮೀನುಗಳಲ್ಲಿ ಕೆಲಸ ಮಾಡುತ್ತಿದ್ದಾಗ ಕಾಫಿ ಟೀ ಆರ್ಡರ್ ಮಾಡಿದರೆ ಜಮೀನಿಗೆ ತೆಗೆದುಕೊಂಡು ಹೋಗಿ ಸಪ್ಲೈ ಮಾಡುತ್ತಾರೆ. ರೈತರಿಗೆ ಮಾತ್ರ 5 ರುಗಳನ್ನು ನಿಗದಿ ಮಾಡಲಾಗಿದೆ. ಇದು ರೈತರಿಗೆ ವಿಶೇಷ ಪ್ಯಾಕೇಜ್ ಎನ್ನಬಹುದು. ಬೆಳಗ್ಗೆ 5:30ರಿಂದ ರಾತ್ರಿ 10 ಗಂಟೆ ತನಕ ತೆರೆದಿರುವ ಬೆಂಕಿ ಬೀರಿ ಕಾಫಿ ಕಟ್ಟೆ ಸಾಕಷ್ಟು ಹೆಸರುವಾಸಿಯಾಗಿದೆ. ನೀವು ಒಮ್ಮೆ ಭೇಟಿ ನೀಡಿ ಟೀ ಕಾಫಿ ಸವಿಯಿರಿ.
ಬೀರಿ ಟೀ ಕಟ್ಟೆ ಅಂತ ಐತೆ, ಆ ಹೆಸರೇ ಡಿಫ್ರೆಂಟ್ ಆಗಿದೆ.
ಅದು ಅದು ನಮ್ಮ ಅಮ್ಮನ ಹೆಸರು ಬೀರಮ್ಮ ಅಂತ.
ಏನ್ ಸರ್ ಅದು? ಹಾ
ಸ್ವಲ್ಪ ಸ್ಟ್ರಾಂಗ್ ಇದ್ರು, ಅದಕ್ಕೆ ಎಲ್ಲ ಹಿರೀಕರೆಲ್ಲ ಬೆಂಕಿ ಅಂತಿದ್ರು.
ಹಾ
ಮತ್ತು ಹುಡುಗರೆಲ್ಲ ಬೀರಿ ಬೀರಿ ಬೆಂಕಿ ಅಂತ ಕರೀತಾಯಿದ್ರು.
ಹಾ
ಅದಕ್ಕೆ ನಮ್ಮಮ್ಮನ ಬೆಂಕಿ ಬೀರಿ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಹೆಸರು ಇಟ್ಟಿರೋದು ಸರ್ ಅದು.
ಹೌದಾ? ಈಗ ಏಕಮ್ ನೀವು ಟೀ ಅಂಗಡಿ ಮಾಡಿದಾಗ ಇಷ್ಟು ಜನ ಬರ್ತಾರೆ ಅಂತ ಯಾವ ತರ ಮಡಗಿದ್ರಿ ಸರ್ ಟೀ ಅಂಗಡಿ?
ನಾನು ಇಲ್ಲಿ ಸುತ್ತಮುತ್ತ ನೋಡ್ತಿದ್ದೆ, ಎಲ್ಲ ಮಸಾಲೆ ಟೀ ಅದು ಆ ಥರ ಅದು ಇದು ಅಂತೆಲ್ಲ ಮಾಡ್ತಾಯಿದ್ರು.
ಹ್ಮ್
ನಾವ್ಯಾಕೆ ನ್ಯಾಚುರಲಾಗಿ ಹಳೇ ಟೈಪಲ್ಲಿ ಮೊದಲು ಮನೇಲೆಲ್ಲ ಮಾಡ್ತಿದ್ರಲ್ಲ, ಆ ಥರ ಮಾಡಿದ್ರೆ ಜನ ಆಕರ್ಷಣೆ ಯಾಕೆ ಮಾಡಬಾರ್ದು, ಜನ ಯಾಕೆ ಬರೋಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಾವಯವ ಬೆಲ್ಲ ಯಾವ ಥರ ಅಂದರೆ ಸೇಮ್ ನಮ್ಮದು ನಂದಿನಿ ಹಾಲು ಜೊತೆಗೆ ಟೀ ಪೌಡ್ರು,
ಹಾ ಈಗ ಹಳೆ ಟೀ ಅದರ ಹಳೆ ಯಾವ ಥರ ಟೀ ಮಾಡ್ತೀರಾ? ಹ್ಮ್ ಹ್ಮ್
ಆರ್ಗ್ಯಾನಿಕ್ ಬೆಲ್ಲ ಮಾತ್ರ ಉಪಯೋಗಿಸೋದು ನಾವು, ಸಕ್ಕರೆ ಏನು ಉಪಯೋಗಿಸಲ್ಲ.
ಹ್ಮ್ ಹಾಂ
ನಾವು ಮಾಮೂಲಿ ಮನೇಲಿ ಹೇಗೆ ಮಾಡ್ತಾರೋ ಚೆಂದಾಗಿ ಬೇಯಿಸಿ ಕುದಿಸಿ ಆ ಥರ ಟೀ ಮಾಡೋದು.
ಹಾಂ ಎಷ್ಟು ಸರ್ ಒಂದು ಟೀ?
ಈ ಮೊದಲು 10 ರೂಪಾಯಿ ಕೊಡ್ತಾಯಿದ್ವಿ, ಈಗ 12 ರೂಪಾಯಿ ಆಗೈತೆ ಒಂದು ಟೀ, 12 ರೂಪಾಯಿ.
ಅದೇ ಟೀ ಅಂದರೆ ಯಾವ ಥರ ಕೊಡ್ತೀರಾ ಸರ್ ನೀವು ಕೊಡೋದು? ಒಂದು ವಿಶೇಷವಾಗಿದೆ ಒಂದು.
ಹೌದು ಹೌದು, ಕಪ್ಪು ಸಾಸರು, ಆಮೇಲೆ ಎಕ್ಸ್ಟ್ರಾ ಬೆಲ್ಲ ಕೊಡ್ತೀವಿ, ಜೊತೆಗೆ ಎಕ್ಸ್ಟ್ರಾ ಸಪ್ಪೆ ಟೀ ಕೊಡ್ತೀವಿ.
ಹಾಂ ಹಾಂ ಹಾಂ
ಮೀಡಿಯಮಿಗೆ ಬೆಲ್ಲ ಹಾಕಿರ್ತೀವಿ ನಾವು.
ಹಾಂ
ಬೇಕು ಅಂದರೆ ಸ್ವೀಟ್ ಹಾಕೋಬೋದು, ಬೇಡ ಅಂತಂದರೆ ಸ್ವೀಟ್ ಜಾಸ್ತಿ ಅಷ್ಟು ಅಂತಂದರೆ ಆ ಥರ ಬಂದರೆ ಇಲ್ಲಿ ಯಾರೂ ಸಂಕೋಚ ಇಲ್ಲದೆ ಕುಡಿಬೋದು.
ಶುಗರ್ ಪೇಷಂಟ್ ಆ ಥರ ಏನೋ ಇದ್ರೆ ಅಂತ. ಹಾಂ
ಶುಗರ್ ಜಾಸ್ತಿ ತಿನ್ನಬೇಕು ಅನ್ನೋರು ಪಕ್ಕದಲ್ಲಿರೋದು ಹಾಕೋಬೋದು.
ಹಾಂ
ನಾವು ಶುಗರ್ ಅಂತ ಹೇಳ್ಕೊಳ್ಳಲ್ಲ ಇವತ್ತು, ಎಲ್ಲ ಸಪ್ಪೆ ಕುಡಿಯೋರು ಜಾಸ್ತಿ ಇರ್ತಾರೆ.
ಅದೇ
ಆವಾಗ ನಾನು ಮೈನಸ್ ಟೀ ಕೊಟ್ಟಿರ್ತೀನಿ ಜೊತೇಲಿ, ಇನ್ಕ್ಲೂಡ್ ಇವೆಲ್ಲ ಫ್ರೀ ಇರುತ್ತೆ.
ಹೌದು. ಜೊತೆಗೆ ಒಂದು ಸಣ್ಣ ಲೋಟದಲ್ಲಿ ಕೊಟ್ಟಿರ್ತಾರಲ್ಲ, ಅದೇನು ಸರ್?
ಅದು ಎಲ್ಲ ಮೈನಸ್, ಅದು ಸಪ್ಪೆ ಹಾಲು ಇರ್ತದೆ, ಸಪ್ಪೆ ಟೀ ಇರ್ತದೆ.
ಹ್ಞೂ ಓ, ಅದು ಸರಿ ಮಾಡ್ಕೊಳ್ಳೋದಕ್ಕೆ
ನಮ್ಗೆ ಬೇಕು ಅಂದರೆ ಅವ್ರು ಹಾಕೊಂಡು ಈಕ್ವಲ್ ಮಾಡ್ಕೋಬೋದು. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಬೆಲ್ಲ ಪಕ್ಕದಲ್ಲಿ ಕೊಟ್ಟಿರ್ತೀವಿ, ಆ ಬೆಲ್ಲ ಉಪಯೋಗಿಸ್ಕೋಬೋದು.
ಈ ನೀವು ನೀವು ಟೀ ಮಾಡಿ ಮಡಗಿರ್ತೀರ, ಹೊಸ್ದಾಗಿ ಮಾಡ್ಕೊಡ್ತೀರ?
ಇಲ್ಲ ಇಲ್ಲ ಇಲ್ಲ, ನಾವು ಒಂದು ಪೀಸ್ ಕೇಳಿದ್ರು ಅಲ್ಲೇ ರೆಡಿ ಮಾಡಿಕೊಡ್ತೀವಿ.
ಹ್ಞೂ
ಒಂದು ಟೀನು ನಾವು ಅಂದರೆ ತಿರ್ಗಾ ಮತ್ತೆ ಬೇಯಿಸ್ಕೊಡಲ್ಲ ಯಾರಿಗೂ, ಅವ್ರೊಂದೇ ಬರಲಿ ಫ್ರೆಶ್ಶಾಗಿ ಮಾಡ್ತೀವಿ.
ಹ್ಞೂ ದಿನಕ್ಕೆ ಎಷ್ಟು ಜನ ಬರ್ತಾರೆ ಸರ್?
ಸುಮಾರು ಈಗ ಎಲ್ಲ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು, ನಮಗೆ ಇಂಪಾರ್ಟೆಂಟು ಆರೋಳಿಯವರು, ಎಲೆಕೆರೆ, ದಾಮರಳ್ಳಿ, ಕ್ಯಾತ್ನಳ್ಳಿಯವರು, ಸ್ಯಾದ್ನಳ್ಳಿ, ಮತ್ತು ಅರವು, ಅಳಕುಪ್ಪೆ, ಕೆ ಬೆಟ್ಟಳ್ಳಿ, ಸಂಬನಹಳ್ಳಿ, ಇವರೇ ನಮ್ಮ ಎಲ್ಲ ಗ್ರಾಮ.
ಹ್ಞೂ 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 ಎಲ್ಲ ಬರ್ತಾ ಇರ್ತಾರೆ. ದಿನಕ್ಕೆ ಎಷ್ಟು ಜನ ಟೀ ಕುಡಿತಾರೆ ಸರ್ ಅಂದಾಜು?
ಸುಮಾರು ಈಗ ಒಂದು 500ರಿಂದ 600 ಜನಕ್ಕೆ ಬಂದೈತೆ, ಈಗ ಬರ್ತಾವೆ.
ಟೀ ಕುಡಿತಾರೆ. ನೀವು ಇಷ್ಟೊಂದು ಜನ ಟೀ ಕುಡಿತಾರೆ, ನೀವು ಚೆನ್ನಾಗಿ ಮಾಡ್ತಿದ್ದೀರಾ, ಏನು ಅನ್ಸುತ್ತೆ?
ಅಂದರೆ ತುಂಬ ಖುಷಿ ಆಯ್ತೈತೆ.
ಹ್ಞೂ
ಯಾಕೆಂದರೆ ಇದು ಯಾವುದೇ ಸರ್ಕಲ್ ಇಲ್ಲ, ಮತ್ತು ಯಾವುದೋ ಬಾರಲ್ಲಿ ತಂದು ಮಾಡ್ತಾವನಲ್ಲಪ್ಪ ಇವನು, ಏನು ಹಾಕಿರೋ ಬಂಡವಾಳ ಎತ್ತುತ್ತಾನ ಅಂತಿದ್ರು.
ಹ್ಞೂ ಆಮೇಲೆ ಈ ಅಂಗಡಿ ಟೀ ಚೆನ್ನಾಗಿ ಕೊಡ್ತಾರೆ ಅಂತ ಹೊರಗಡೆ ಪಾಂಡವಪುರದವ್ರು, ಉದಾಹರಣೆಗೆ ಪಾಂಡವಪುರದಲ್ಲೇ ಒಂದು 20-30 ಟೀ ಅಂಗಡಿ ಇದ್ರು ಇಲ್ಲಿಗೆ ಬರ್ತಾರೆ.
ಹೌದೌದು, ಮುಕ್ಕಾಲು ಭಾಗ ಬರ್ತಾಯಿದ್ದಾರೆ ಸರ್.
ಹಾಂ
ಅಂದರೆ ನಮ್ದೇನು ಅಂದರೆ ನಮ್ಮ ಗ್ರಾಹಕರೇ ನಮಗೆ ಪಬ್ಲಿಸಿಟಿ ಕೊಟ್ಟಿದ್ದಾರೆ ತುಂಬ.
ಹಾಂ ಚೆನ್ನಾಗಿದೆ ಅಂತ.
ಗ್ರಾಹಕರಿಗೆ ತುಂಬ ಧನ್ಯವಾದ ಹೇಳಬೇಕು.
ನೀವು ಕಪ್ಪು ಸಾಸಲ್ಲಿ ಕೊಡ್ತೀರಾ, ಅದೊಂದು ಒಂದು ಅಷ್ಟು ವಿಶೇಷವಾಗಿದೆ.
ಅದೊಂದು ಕಾನ್ಸೆಪ್ಟು ಬಂದದ್ದೇನು ಅಂತ ಅಂದರೆ, ನಾನು ಒಂದು ಸ್ವಲ್ಪ ಟೀ ಕಾಫಿ ಕುಡಿಯೋದು ಜಾಸ್ತಿ ಇತ್ತು.
ಹಾಂ
ಯಾವ ಹೋಟ್ಲಿಗೆ ಹೋದ್ರು ಪೇಪರ್ ಗ್ಲಾಸ್ ಕೊಡ್ತಿದ್ರು.
ಹ್ಞೂ
ಪೇಪರ್ ಗ್ಲಾಸ್ ಆರೋಗ್ಯಕ್ಕೆ ಹಾನಿಕರ.
ಹಾಂ
ನಾವು ಯಾಕೆ ಇಲ್ಲಿ ವೆರೈಟಿಯಾಗಿ ಕಪ್ಪು ಸಾಸರ್ ಕೊಡಬಾರ್ದು? ಆಮೇಲೆ ಈಗ ನಾವು ಗದ್ದೆ ವ್ಯವಸಾಯ ಮಾಡೋರಿಗೆಲ್ಲ 5 ರೂಪಾಯಿ ಟೀ ಕೊಡ್ತೀನಿ, ಸೇಮ್ ಟೀ, ಸೇಮ್ ಕ್ವಾಂಟಿಟಿ, ರೈತರಿಗೆ 5 ರೂಪಾಯಿ ಟೀ.
ಹ್ಞೂ ಹೌದಾ? ರೈತರಿಗೆ 5 ರೂಪಾಯಿ? ರೈತರಿಗೆ ಏನಕ್ಕೆ ಸರ್ ಅದರ?
ಈಗ ರೈತರು 2 ಸಾರಿ 3 ಸಾರಿ ಬಂದು ಕುಡಿಯೋಕ್ಕಾಗಲ್ಲ.
ಹ್ಞೂ
ಒಂದು ಟೀ 10 ರೂಪಾಯಿ ಅಂದರೆ ಅವ್ರು 5 ಸಾರಿ 6 ಸಾರಿ ಡೈಲಿ ಟೀ ಜಾಸ್ತಿ ಕುಡಿತಾ ಇರ್ತಾರೆ.
ಹಾಂ ಹಾಂ.
ಆಮೇಲೆ ತೋಟದಲ್ಲಿ ಕೆಲಸ ಮಾಡೋರು ಟೀ ತಗೋಯ್ತಾ ಇರ್ತಾರೆ.
ಯಾವುದೇ ರೈತರು ಬಂದರೂ 5 ರೂಪಾಯಿನಾ?
5 ರೂಪಾಯಿ 5 ರೂಪಾಯಿ ಗದ್ದೆಗೆ ಪಾರ್ಸಲು.
ಓ, ಗದ್ದೆಗೆ ಪಾರ್ಸಲ್ ಥರ ಇದು.
ತರಕಾರಿ ಕುಯ್ಯೋರು, ಕಬ್ಬು ಕಡಿಯೋರು,
ಓ, ಆ ಥರ ಏನು ಇಲ್ಲ, ಸಮೀಪ ಹತ್ತತ್ರ ಏನಾದ್ರು ಇದ್ರೆ.
ದೂರ ಈಗ ಸ್ಯಾನಹಳ್ಳಿಯಿಂದ ಬರ್ತಾರೆ, ಅಳಕುಪ್ಪೆ ದಾಂಬಳ್ಳಿಯಿಂದ ಬರ್ತಾರೆ.
ಹಾಂ, ಅದೇ ಒಂದಷ್ಟು.
ಈ ಗದ್ದೆ ನಾಟಿ ಮಾಡ್ತಾ ಇರ್ತಾರೆ.
ಹಾಂ ಹಾಂ, ಅಂಥವ್ರಿಗೆ ರೈತರು ಅದು ಜಮೀನಲ್ಲಿ ತಗೊಂಡೋದ್ರೆ ನೀವು ಕಮ್ಮಿ ರೇಟ್ ಇರುತ್ತೆ.
ಆಳುಗಳಿಗೆ ಟೊಮೊಟೊ ಕುಯ್ಯೋರಿಗೆ 5 ರೂಪಾಯಿ ಅವ್ರಿಗೆ ಮಾಮೂಲಿ 5 ರೂಪಾಯಿ.
ಒಟ್ಟಾರೆ ಟೀ ವ್ಯಾಪಾರ ಏನು ಅನಿಸ್ತು ಸರ್ ನಿಮಗೆ?
ತುಂಬ ಖುಷಿ ಆಯ್ತದೆ. ಯಾಕೆಂದರೆ ಜನಗಳೇ ನಮ್ಮನ್ನ, ಅದರೊಳಗೆ ಗ್ರಾಹಕರೇ ನಮ್ಮನ್ನ ಇವತ್ತು ಪಬ್ಲಿಸಿಟಿ ಮಾಡಿಬಿಡವ್ರೆ.
ಆ ಗ್ರಾಹಕರನ್ನ ಉಳಿಸ್ಕೋತೀರಾ ಇದೇ ಕ್ವಾಲಿಟಿ ಕ್ವಾಂಟಿಟಿ?
ಹೌದು, ಖಂಡಿತ. ನಮಗೆ ಈಗ ದೊಡ್ಡ ಜವಾಬ್ದಾರಿ ಜಾಸ್ತಿ ಆಗದೆ. ಈಗ ನೋಡಿ, ಪಾಂಡವಪುರದಿಂದ ದೂರ ದೂರದಿಂದ ಬರ್ತಾ ಇದ್ದಾರೆ.
ಹ್ಞೂ
ಅಲ್ಲಿಂದ ಇಲ್ಲಿ ಬಂದು ಹೋಗೋದಕ್ಕೆ 100 ರೂಪಾಯಿ ಡೀಸೆಲ್ ಖರ್ಚಾಯ್ತದೆ.
ಹಾಂ.
ಒಂದು ಪೀಸ್ ಟೀ ಕುಡಿಯೋಕ್ಕೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ ಅಂದರೆ ನಾನು ಆ ಕಾನ್ಸೆಪ್ಟ್ ಉಳಿಸ್ಕೋಬೇಕು, ಇನ್ನೂ ಹೆಚ್ಚು ಚೆನ್ನಾಗಿ ಮಾಡಬೇಕು ಅನ್ನೋ ಇನ್ನೂ ಪ್ರಯತ್ನ ನಡೀತಾ ಇರ್ತದೆ.
ಸ್ವಚ್ಛತೆ ಎಲ್ಲ ಹೇಗಿದೆ ಸರ್ ಹೋಟ್ಲ್ ಆದ್ಮೇಲೆ ಸರ್?
ನಾವು ಅಲ್ಲೇ ಈಗ ಡಬಲ್ ವಾಶ್ ಮಾಡ್ತೀವಿ. ನೋಡ್ತಾ ಇದ್ದೀರಲ್ಲ ಕಣ್ಣೆದುರುಗಡೆ, ಮೊದಲು ಒಂದು ವಾಶ್ ಮಾಡಿ ತಿರ್ಗಾ ಮತ್ತೆ ವಾಶ್ ಮಾಡ್ತೀವಿ. ರಾತ್ರಿ ಬಿಸಿ ನೀರು ಅಂದರೆ ಜಾಸ್ತಿ ಬಿಸಿಲಿಲ್ಲ, ಸ್ಟೋವ್ ಬಿಸಿಲಿ ಅಜ್ಜಿ ಮಟ್ಟಿರ್ತೀವಿ.
ಹ್ಞೂ ಹಾಂ.
ಬೆಳಗ್ಗೆ ಮತ್ತೆ ಅಜ್ಜಿ ಇರ್ತೀವಿ. 2 ಟೈಮ್ ಬಿಸಿನೀರಲ್ಲಿ ವಾಶ್ ಮಾಡ್ತೀವಿ ಸರ್.
ಇದೇ ರೀತಿ ಗ್ರಾಹಕರನ್ನ ಸೆಳೀರಿ ಸರ್, ಅಚ್ಚುಕಟ್ಟಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಚೆನ್ನಾಗಿ ಮಾಡಿ ಸರ್. ಆಲ್ the best, ಒಳ್ಳೇದೇ.
ತುಂಬ ಧನ್ಯವಾದಗಳು ಸರ್.